Praise the Lord. ದೇವರ ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಕರ್ತನಲ್ಲಿ ಪ್ರೀತಿಯುಳ್ಳ ನನ್ನ ಎಲ್ಲ ಸಹೋದರ ಸಹೋದರಿಯರಿಗೆ ಮತ್ತು ಸೇವಕರಿಗೆ ಯೇಸು ಕ್ರಿಸ್ತರ ನಾಮದಲ್ಲಿ ವಂದನೆಗಳನ್ನು ಸಲ್ಲಿಸುವನಾಗಿದ್ದೇನೆ. ಪ್ರಿಯರೇ, ಮತ್ತೊಂದು ಬಾರಿ ಒಂದು ಹೊಸ ಸಂದೇಶದೊಂದಿಗೆ ನಿಮ್ಮ ಮುಂದೆ ಬರಲಿಕ್ಕಾಗುವಂತೆ ದೇವರು ಕೊಟ್ಟಂಥ ಒಂದು ಮಹಾಕೃಪೆಗಾಗಿ ನಾ ದೇವರನ್ನು ಕೊಂಡಾಡುವನಾಗಿದ್ದೇನೆ. ಪ್ರಿಯರೇ, ನೀವೆಲ್ಲರೂ ಚೆನ್ನಾಗಿದ್ದೀರೆಂದು ನಂಬಿದ್ದೇನೆ. ಹಾಗೆಯೇ ನಮ್ಮ ಕರ್ತನಾದ ಯೇಸು ನಿಮ್ಮನ್ನು ಆಶೀರ್ವದಿಸಿ ನಡೆಸಲಿ ಎಂಬುದಾಗಿ ನಾವು ಪ್ರಾರ್ಥಿಸುವರಾಗಿದ್ದೇವೆ. ಈ ದಿನದ ಚಿಂತನೆಗಾಗಿ ಒಂದು ಚಿಕ್ಕ ಸಂದೇಶವನ್ನು ಧ್ಯಾನ ಮಾಡೋಣ. ಸಂದೇಶದ ಧ್ಯಾನದ ಭಾಗಕ್ಕಾಗಿ ಯೋಬನ ಗ್ರಂಥ ಐದನೇ ಅಧ್ಯಾಯ ಅದರ ಮೂರನೇ ವಚನವನ್ನು ಓದಿಕೊಳ್ಳೋಣ. ವಚನವು ಈ ರೀತಿಯಾಗಿ ಹೇಳುತ್ತದೆ: ಮೂರ್ಖನು ಬೇರೂರುವುದನ್ನು ನಾನು ನೋಡಿದೆನು, ಕೂಡಲೇ ಅವನ ನಿವಾಸವು ಶಾಪಗ್ರಸ್ತವೆನ್ನುವುದಕ್ಕೆ ಆಸ್ಪದವಾಯಿತು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ವಚನದಲ್ಲಿ ನಾವು ನೋಡ್ತೇವೆ, ಮೂರ್ಖನು ಮತ್ತು ಶಾಪಗ್ರಸ್ತನು ಎಂಬ ಎರಡು ಮುಖ್ಯ ಪದಗಳನ್ನು ಬಳಸಿರುವ ಬಳಸಿರುವುದನ್ನು ನಾವು ನೋಡಲಿಕ್ಕೆ ಸಾಧ್ಯವಾಗ್ತದೆ ಪ್ರಿಯರೇ. ಮೂರ್ಖನು ಎಂಬ ಪದ ಯಾರಿಗೆ ಅನ್ವಯವಾಗ್ತದೆ, ಶಾಪಗ್ರಸ್ತನ ಶಾಪಗ್ರಸ್ತನು ಎಂಬುದು ಯಾರಿಗೆ ಅನ್ವಯಿಸ್ ಅನ್ವಯಿಸಲ್ಪಡ್ತದೆ ಎಂಬುದಾಗಿ ನಾವು ಈ ಸಂದೇಶದಲ್ಲಿ ನಾವು ನೋಡೋಣ ಪ್ರಿಯರೇ. ಮೂರ್ಖನು ಮತ್ತು ಶಾಪಗ್ರಸ್ತನು ಯಾರು ಎಂಬುದಾಗಿ ನಾವು ನೋಡುವುದಾದರೆ ಪ್ರಿಯರೇ, ಈ ಲೋಕದ ಯಾತ್ರೆ ಮುಗಿದ ನಂತರ ಮುಂದಿನ ನಿತ್ಯ ನಿತ್ಯತ್ವಕ್ಕೆ, ಅಂದರೆ ನಿತ್ಯ ಜೀವಕ್ಕೆ, ಎಟರ್ನಲ್ ಲೈಫ್, ಮೋಕ್ಷಕ್ಕೆ ಸಿದ್ಧನಾಗದೇ ಇರುವಂಥವನು ಅವನು ಮೂರ್ಖನಾಗಿದ್ದಾನೆ. ಮಾನವನ ಜೀವಿತ ಈ ಲೋಕದಲ್ಲಿ ಏನಾಗಿದೆ ಮತ್ತು ಈ ಲೋಕದ ಯಾತ್ರೆ ಮುನ್ ಮುಗಿದ ನಂತರ ಏನಾಗುತ್ತದೆ ಎಂಬುದೇ ತಿಳಿಯದೇ ಇರುವವನು ಅವನು ಮೂರ್ಖನು ಮತ್ತು ಶಾಪಗ್ರಸ್ತನಾಗಿದ್ದಾನೆ ಪ್ರಿಯರೇ. ಆದ್ದರಿಂದ ಇಲ್ಲಿ ಆ ತಿಳಿಯುವುದು ಮಾತ್ರವಲ್ಲ, ಮತ್ತು ಆ ನಿತ್ಯತ್ವಕ್ಕೆ ಸಿದ್ಧವಾಗದೇ ಇರುವಂಥವನು ಕೂಡ ಮೂರ್ಖನು ಮತ್ತು ಶಾಪಗ್ರಸ್ತನಾಗಿದ್ದಾನೆ ಪ್ರಿಯರೇ. ಆದ್ದರಿಂದ ಇಲ್ಲಿ ನಾವು ವಚನದಲ್ಲಿ ನಾವು ಗಮನಿಸಲಿಕ್ಕೆ ಸಾಧ್ಯವಾಗ್ತದೆ, ಈ ಲೋಕದ ವಿಷಯಗಳಲ್ಲಿ, ಭೌತಿಕ ವಿಷಯಗಳಲ್ಲಿ ಎಷ್ಟೋ ಶ್ರೀಮಂತರು ಇರ್ಬೋದು, ಎಷ್ಟೋ ಐಶ್ವರ್ಯವಂತರು ಇರ್ಬೋದು, ಆದರೆ ಆ ನಿತ್ಯ ರಾಜ್ಯಕ್ಕೆ ಹೋಗ್ಬೇಕಂತ ಹೇಳಿದರೆ, ಆಶೀರ್ವದಿಸಲ್ಪಡೋರಾಗಬೇಕೆಂಬುದಾಗಿ ನಾವು ನೋಡೋದಾದರೆ, ಮೊದಲನೆಯದಾಗಿ ಯೇಸು ಕ್ರಿಸ್ತನ ರಕ್ತದ ಮೂಲಕ ಪಾಪ ವಿಮೋಚನೆಯನ್ನು ಹೊಂದಿಕೊಂಡು ದೇವರ ನೀತಿಯನ್ನು ಹೊಂದಿಕೊಳ್ಳಬೇಕು ಪ್ರಿಯರೇ. ತದನಂತರ ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಟ್ಟು ಆತನ ಆತನನ್ನು ಅಂಗೀಕರಿಸಿಕೊಂಡವರಾಗಿ ಆತನ ಹೆಜ್ಜೆ ಜಾಡಿನಲ್ಲಿ ಕೊನೆಯವರೆಗೂ, ಈ ಲೋಕದ ಯಾತ್ರೆ ಮುಗಿಯುವವರೆಗೂ ನಾವು ಪರಿಶುದ್ಧರಾಗಿ ನಂಬಿಗಸ್ತರಾಗಿ ಆತನ ಹೆಜ್ಜೆ ಜಾಡಿನಲ್ಲಿ ನಡೆಯುವುದಾದರೆ ಆ ನಿತ್ಯ ರಾಜ್ಯಕ್ಕೆ ನಾವು ಸಿದ್ಧವಾಗಿರುವ ಸಿದ್ಧವಾಗಿರೋರಾಗಿರ್ತೇವೆ ಪ್ರಿಯರೇ. ಆದ್ದರಿಂದ ಈ ನಾವು ಈ ವಾಕ್ಯದ ಭಾಗದಲ್ಲಿ ನಾವು ನೋಡುವಾಗ ತನ್ನ ಜೀವಿತವನ್ನು ತಿಳಿಯದೆ ಈ ಲೋಕದ ವಿಷಯಗಳಿಗಾಗಿ, ಲೋಕದ ಸಂಗತಿಗಳಿಗಾಗಿ ವ್ಯರ್ಥ ಮಾಡಿಕೊಂಡು ಅವನು ಕೊನೆಗೆ ಏನಾಗ್ತಾನೆ, ಈ ಲೋಕದ ಯಾತ್ರೆ ಮುಗಿಸಿದ ನಂತರ ಏನಾಗ್ತಾನೆ, ನರಕಕ್ಕೆ, ನಿತ್ಯ ನರಕಕ್ಕೆ ಒಬ್ಬ ಮನುಷ್ಯ ಹೋಗುವಂಥವನಾಗಿರ್ತಾನೆ. ಯಾರು ಪಾಪ ಕ್ಷಮಾಪಣೆ ಹೊಂದುವುದಿಲ್ಲವೋ, ಯಾರು ಆ ಸೃಷ್ಟಿಕರ್ತನಾದ ದೇವರನ್ನು ತಿಳಿಯದೆ ಆತನ ಉದ್ದೇಶ, ಆತನ ಒಂದು ಆ ಹೃದಯದ ಬಯಕೆ, ಆತನು ನಮ್ಮ ಜೀವಿತದಲ್ಲಿ ಇಟ್ಟಿರುವಂಥ ಅನೇಕ ರೀತಿಯಾದಂಥ ಜವಾಬ್ದಾರಿಗಳನ್ನು, ಅನೇಕ ರೀತಿಯಾದಂಥ ಆತನ ಬಯಕೆಗಳನ್ನು ನಾವು ಅರ್ಥ ಮಾಡಿಕೊಳ್ಳದೆ ಜೀವಿಸುವಂಥವನು ಅವನೇನಾಗಿದ್ದಾನೆ, ಅವನು ಮೂರ್ಖನಾಗಿದ್ದಾನೆ ಪ್ರಿಯರೇ. ಅವನು ಶಾಪಗ್ರಸ್ತನಾಗಿದ್ದಾನೆ. ಯಾಕಂದರೆ ಬೈಬಲ್ ಸ್ಪಷ್ಟವಾಗಿ ಹೇಳ್ತದೆ, ಪಾಪ ಕೊಡುವ ಸಂಬಳ ಮರಣ, ಅಂದರೆ ನರಕ. ಒಬ್ಬ ಮನುಷ್ಯ ಏನಾಗಿದ್ದಾನೆ, ಜನ್ಮ ಪಾಪಿ ಮತ್ತು ಕರ್ಮ ಪಾಪಿಯಾಗಿದ್ದಾನೆ. ರಕ್ತಗತವಾಗಿ ಆ ಒಬ್ಬ ಮನುಷ್ಯ ಪಾಪಿಯಾಗಿದ್ದಾನೆ ಮತ್ತು ಅವನು ಬರ್ತಾ ಬರ್ತಾ ಅವನು ಅನೇಕ ತನ್ನ ಕ್ರಿಯೆಗಳಿಂದ ಪಾಪಗಳನ್ನು ಮಾಡ್ತಾನೆ. ಈ ಪಾಪ ಕ್ಷಮಾಪಣೆಗೆ ಒಂದೇ ಒಂದು ಮಾರ್ಗ, ಅದು ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ಪಾಪ ವಿಮೋಚನೆ ಹೊಂದುವುದೇ ಆಗಿದೆ ಪ್ರಿಯರೇ. ಈ ಪಾಪ ವಿಮೋಚನೆ ಹೊಂದಿದ ನಂತರ ಯೇಸು ಕ್ರಿಸ್ತನ ಹೆಸರಿನ ಮೇಲೆ ನಂಬಿಕೆ ಇಟ್ಟು ದೇವರ ವಿಷಯಗಳಲ್ಲಿ ಐಶ್ವರ್ಯವಂತನಾಗಬೇಕು. ಆ ಕರ್ತನಾದ ಯೇಸು ಕ್ರಿಸ್ತನ ಹೆಜ್ಜೆ ಜಾಡಿನಲ್ಲಿ ನಡೆಯಬೇಕು. ನಡೆಯುವಂಥವನೇ ಅವನೇನಾಗಿದ್ದಾನೆ, ನಿಜವಾಗಲೂ ಬುದ್ಧಿಯ ಬುದ್ಧಿವಂತ ಮನುಷ್ಯನಿಗೆ ಹೋಲಿಕೆಯಾಗಿದ್ದಾನೆ. ಆದ್ದರಿಂದ ನಾವು ಗಮನಿಸ್ತೇವೆ, ಮತ್ತಾಯನ ಬರೆದ ಸುವಾರ್ತೆ ಏಳನೇ ಅಧ್ಯಾಯದಲ್ಲಿ ನೋಡ್ತೇವೆ, ಯೇಸು ಕ್ರಿಸ್ತನನ್ನು ನನ್ನ ಮಾತುಗಳನ್ನು ಕೇಳಿ ಅವುಗಳಂತೆ ನಡೆಯುವವನು ಬಂಡೆಯ ಮೇಲೆ ಮನೆಯನ್ನು ಕಟ್ಟಿಕೊಂಡ ಬುದ್ಧಿವಂತನಿಗೆ ಹೋಲಿಕೆಯಾಗಿದ್ದಾನೆ ಎಂಬುದನ್ನು ನೋಡ್ತೇವೆ ಪ್ರಿಯರೇ. ಆಮೇಲೆ ಆತನ ಮಾತುಗಳನ್ನು ಕೇಳಿ ಅದನ್ನು ಕೈಗೊಂಡು ನಡೆಯದಿರುವ ಅವನೇನಾಯ್ತು, ಉಸುಬಿನಲ್ಲಿ ಮನೆಯನ್ನು ಕಟ್ಟಿಕೊಂಡ ಬುದ್ಧಿಹೀನನಿಗೆ ಹೋಲಿಕೆ ಆಗಿದ್ದಾನೆ. ಅವನು ಸೋತು ಹೋಗ್ತಾನೆ, ಅವನು ಹಳ್ಳ ಕೊಳ್ಳ ಪ್ರವಾಹ ಮಳೆಗಳಿಗೆ ಅವನೇನು ಬಿದ್ದು ಹೋಗ್ತಾನೆ. ಅಂದರೆ ಈ ಲೋಕದಲ್ಲಿ ಬರುವಂಥ ಕಷ್ಟ ಹೋರಾಟಗಳಿಗೆ, ಪ್ರಭಯ ಪ್ರಯಾಸಗಳಿಗೆ, ಶೋಧನೆಗಳಲ್ಲಿ ಅವನು ಬಿದ್ದು ಏನಾಗ್ತಾನೆ, ಅವನು ದೇವರ ಮಾರ್ಗದಿಂದ ತಪ್ಪಿ ಹೋಗುವವನಾಗಿರ್ತಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಾವು ಇಲ್ಲೊಂದು ಅರ್ಥ ಮಾಡಿಕೊಳ್ಳಬೇಕು. ಅವರು ಯೇಸುವನ್ನು ಕಂಡುಕೊಂಡಿರ್ಬೋದು ಅಥವಾ ಕಂಡುಕೊಳ್ಳದೇ ಇರ್ಬೋದು, ನಾವು ನಿತ್ಯತ್ವಕ್ಕೆ ಸಿದ್ಧವಾಗಬೇಕು ಪ್ರಿಯರೇ. ಆ ನಿತ್ಯ ಜೀವಕ್ಕೆ ನಾವು ಸಿದ್ಧರಾಗಬೇಕು. ನಿತ್ಯ ನಾವು ಸಿದ್ಧರಾಗಬೇಕು, ಇತರರನ್ನು ಸಿದ್ಧ ಮಾಡಲಿಕ್ಕೆ ನಾವು ಪ್ರಯಾಸ ಪಡಬೇಕು. ಆದ್ದರಿಂದ ನಾವು ನೋಡ್ತೇವೆ, ಲೂಕನು ಬರೆದ ಸುವಾರ್ತೆ ಹನ್ನೆರಡನೇ ಅಧ್ಯಾಯ ಅದರ ಹದಿನೈದನೇ ವಚನದಲ್ಲಿ ನಾವು ನೋಡುವಾಗ, ಕರ್ತನಾದ ಯೇಸು ಕ್ರಿಸ್ತನ ಆತನ ಹಿಂಬಾಲಿಸುವವರಿಗೂ ಹಿಂಬಾಲಿಸದೇ ಇರುವವರಿಗೂ ಇಡೀ ಲೋಕ ಲೋಕ ಲೋಕದ ಮನುಷ್ಯರಿಗೆ ಹೇಳುವಂಥ ಒಂದು ಮಾತು, ಎಲ್ಲ ಲೋಭಕ್ಕೂ ಎಚ್ಚರಿಕೆಯಾಗಿದ್ದು ನಿಮ್ಮನ್ನು ಕಾಪಾಡಿಕೊಳ್ಳ್ರಿ. ಒಬ್ಬನಿಗೆ ಎಷ್ಟು ಆಸ್ತಿ ಇದ್ದರೂ ಅದು ಅವನಿಗೆ ಜೀವಾಧಾರವಾಗುವುದಿಲ್ಲ ಎಂದು ಹೇಳಿ ಒಂದು ಸಾಮ್ಯವನ್ನು ಹೇಳಿದನು. ಈ ಕೆಳಗಿನ ವಚನದಲ್ಲಿ ನೀವು ಓದಬಹುದು. ಬುದ್ಧಿಹೀನನ ಬುದ್ಧಿಹೀನನಾದ ಐಶ್ವರ್ಯವಂತನ ಬಗ್ಗೆ ಹೇಳಿರುವಂಥ ಸಂಗತಿಗಳು ನೋಡಿ. ಎಲ್ಲ ಲೋಭಕ್ಕೂ ಎಚ್ಚರಿಕೆ ಎಚ್ಚರಿಕೆಯಾಗಿದ್ದು ನಿಮ್ಮನ್ನು ಕಾಪಾಡಿಕೊಳ್ಳ್ರಿ ಎಂಬುದಾಗಿ.
ಆದ್ದರಿಂದ ಇಲ್ಲಿ ನಾವು ನೋಡ್ತೇವೆ ಪ್ರಿಯರೇ, ಎಷ್ಟು ಆಸ್ತಿ ಇದ್ದರೂ, ಈ ಲೋಕದಲ್ಲಿ ಎಷ್ಟೇ ಆಸ್ತಿ ಇದ್ದರೂ ನಾವು ಯೇಸು ಕ್ರಿಸ್ತನ ಮೂಲಕ ನಾವು ಮಾತ್ರ ನಿತ್ಯ ಜೀವಕ್ಕೆ ನಾವು ಬಾಧ್ಯಸ್ಥರಾಗ್ತೇವೆ. ಅಷ್ಟು ಮಾತ್ರವಲ್ಲ, ನಾವು ಈ ಸಂದೇಶವನ್ನು ನೋಡುವಂಥ ನೀವು ಯಾರೇ ಆಗಿರ್ಬೋದು, ನೀವು ಒಂದು ವೇಳೆ ಯೇಸುವನ್ನು ತಿಳಿದಿಲ್ಲ ಅಂದರೆ ಪಾಪ ಕ್ಷಮಾಪಣೆಯನ್ನು ಹೊಂದಿಕೊಳ್ಳ್ರಿ. ನಿಮ್ಮ ಪಾಪಗಳಿಗೆ ಪಶ್ಚಾತ್ತಾಪ ಪಟ್ಟು ಕರ್ತನಾದ ಯೇಸು ಕ್ರಿಸ್ತನು ನನ್ನ ಪಾಪಗಳಿಗೆ ಮಾತ್ರವಲ್ಲ, ಇಡೀ ಲೋಕದ ಪಾಪಗಳಿಗೆ ಬಂದು ಸತ್ತು ಉಣಲ್ಪಟ್ಟು ಮೂರನೇ ದಿವಸ ಜೀವಿತನಾಗಿ ಎದ್ದು ತಿರುಗಿ ಲೋಕಕ್ಕೆ ನ್ಯಾಯಾಧಿಪತಿನಾಗಿ ಬರ್ತಾನೆ ಎಂಬುದಾಗಿ ನಾವು ಆ ಸುವಾರ್ತೆಯನ್ನು ನಂಬಿ ನಾವು ಪಶ್ಚಾತ್ತಾಪಟ್ಟು ನಾವು ದೇವರ ಕಡೆ ತಿರುಗುವುದಾದರೆ ನಮಗೆ ರಕ್ಷಣೆ ಆಗ್ತದೆ ಪ್ರಿಯರೇ. ಅಷ್ಟು ಮಾತ್ರವಲ್ಲ, ಒಂದು ವೇಳೆ ನಾವು ಯೇ ದೇವರನ್ನು ನಂಬಿರುವಂಥ ವಿಶ್ವಾಸಿಗಳಾಗಿರುವುದಾದರೆ ನಾವೆಲ್ಲ ಲೋಭಕ್ಕೆ ಎಚ್ಚರಿಕೆ ಇದ್ದು ನಮ್ಮನ್ನು ಕಾಪಾಡಿಕೊಳ್ಳೋಣ. ಅಷ್ಟು ಮಾತ್ರವಲ್ಲ, ಈ ಇದೇ ಅಧ್ಯಾಯದಲ್ಲಿ ಲೂಕನ ಬರೆದ ಸುವಾರ್ತೆ ಹನ್ನೆರಡನೇ ಅಧ್ಯಾಯದಲ್ಲಿ ಆ ಕೆಳಗಡೆ ನೋಡುವಾಗ ಇಪ್ಪತ್ತೊಂದನೇ ವಚನದಲ್ಲಿ ನಾವು ನೋಡುವಾಗ, ತನಗೋಸ್ಕರ ದ್ರವ್ಯವನ್ನಿಟ್ಟುಕೊಂಡು ದೇವರ ವಿಷಯಗಳಲ್ಲಿ ಐಶ್ವರ್ಯವಂತನಾಗದೇ ಇರುವವನು ಅವನಂತೆ ಇದ್ದಾನೆ. ಇವತ್ತು ನಾವು ಯೇಸುವನ್ನು ಹಿಂಬಾಲಿಸುತ್ತಿರ್ಬೋದು, ಆದರೆ ದೇವರ ವಿಷಯಗಳಲ್ಲಿ ಐಶ್ವರ್ಯವಂತವರಾಗಿದ್ದೇವಾ? ದೇವರ ಹೆಜ್ಜೆ ಜಾಡಿನಲ್ಲಿ ನಡೀತಾ ಇದ್ದೇವಾ? ನಾವು ಸಾಕ್ಷಿಯ ಜೀವಿತದಿಂದ ಒಂದು ದೇವರಿಗೆ ಮೆಚ್ಚುಗೆಯಾದ ಜೀವಿತವನ್ನು ಜೀವಿಸ್ತಾ ನಮ್ಮ ಫಲದ ಫಲದಿಂದ ದೇವರ ನಾಮವನ್ನು ಮಹಿಮೆ ಪಡಿಸ್ತಾ ಇದ್ದೇವೆ? ನಾವು ಆತ್ಮಗಳನ್ನು ದೇವರಿಗೆ ಆದಾಯ ಮಾಡ್ತಾ ಇದ್ದೇವಾ? ನಾವು ಒಂದು ಸಲ ನಮ್ಮನ್ನು ಪರೀಕ್ಷೆ ಮಾಡಿಕೊಳ್ಳೋಣ ಪ್ರಿಯರೇ. ದೇವರಿಗೆ ಸ್ತೋತ್ರವಾಗಲಿ. ಆದ್ದರಿಂದ ಅಲ್ಲಿ ವಾಕ್ಯದಲ್ಲಿ ಹೇಳುವ ಪ್ರಕಾರ ನಿಜವಾಗಲೂ ನಾವು ನಿತ್ಯ ಜೀವಕ್ಕೆ ಸಿದ್ಧರಾಗದೇ ಇರುವುದು ಅಂಥ ವ್ಯಕ್ತಿ ಅವನು ಮೂರ್ಖನಾಗಿದ್ದಾನೆ, ಅವನು ಶಾಪಗ್ರಸ್ತನಾಗಿದ್ದಾನೆ. ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತೈದನೇ ಅಧ್ಯಾಯದಲ್ಲಿ ನಾವು ನೋಡುವಾಗ, ಶಾಪಗ್ರಸ್ತರೇ, ಪಿಶಾಚನಿಗೂ ಅವನ ದೂತರಿಗೂ ಸಿದ್ಧ ಮಾಡಿರುವ ಬೆಂಕಿ ಕೆರೆಗೆ ಹೋಗ್ರಿ ಎಂಬುದನ್ನು ಯಾರಿಗೆ ಹೇಳುತ್ತಾನೆ ಎಂಬುದನ್ನು ನೋಡೋದಾದರೆ, ದೇವರ ಮಾತನ್ನು ಕೇಳದೆ ಅವಿಧೇಯರಾಗಿ ಯೇಸು ಯಾರೇ ಯೇಸು ಕ್ರಿಸ್ತನನ್ನು ತಿಳಿದುಕೊಂಡು ಅಂಗೀಕಾರ ಮಾಡಿಕೊಂಡು ನಾವು ಆತನ ಹೆಜ್ಜೆ ಜಾಡಿನಲ್ಲಿ ಆತನ ಮಾರ್ಗದಲ್ಲಿ ನಡೆಯದೇ ಇರುವುದಾದರೆ, ಆತನ ಮಾತಿಗೆ ಅವಿಧೇಯರಾಗಿ ಅನೇಕ ಸಾಕ್ಷಿಯ ಜೀವಿತವಿಲ್ಲದೆ ಫಲ ಕೊಡದೆ ಜೀವಿಸುವುದಾದರೆ ಅದು ಎಲ್ಲರಿಗೂ ಅಂಥ ಅಂಥ ವ್ಯಕ್ತಿಗಳಿಗೆ ಹೇಳುವಂಥ ಒಂದು ಮಾತುವಾಗಿದೆ ಪ್ರಿಯರೇ. ಆದ್ದರಿಂದ ನಾವು ನೋಡ್ತೇವೆ, ನಿಜವಾಗಲೂ ನಾವು ಆ ನಿತ್ಯ ಜೀವಕ್ಕೆ ಬಾಧ್ಯಸ್ಥರಾಗುವ ಬಾಧ್ಯಸ್ಥರಾಗುವುದಕ್ಕೆ ನಾವು ಸಿದ್ಧರಾಗುವಾಗ ನಿಜವಾಗಲೂ ನಾವು ಬುದ್ಧಿವಂತರಾಗಿದ್ದೇವೆ. ಒಂದು ವೇಳೆ ದೇವರು ಈ ಲೋಕದಲ್ಲಿ ನಮಗೆ ಐಶ್ವರ್ಯವನ್ನು ಕೊಡ್ಬೋದು, ಕೊಡಲಿಕ್ಕಿಲ್ಲ. ಆದರೆ ನಾವೊಂದು ಅರ್ಥ ಮಾಡಿಕೊಳ್ಳಬೇಕು, ನಿಜವಾದ ಐಶ್ವರ್ಯವಂತರು ಆ ನಿತ್ಯ ಜೀವಕ್ಕೆ ಬಾಧ್ಯಸ್ಥರಾಗುವರು.
ನಮಗೆ ಖಂಡಿತವಾಗಲೂ ದೇವರು ನಮಗೇನು ಬೇಕು, ನಮಗೆ ಎಷ್ಟು ಈ ಲೋಕದಲ್ಲಿ ಎಷ್ಟು ಅಂದ ಚಂದವಾಗಿ ಉನ್ನತವಾಗಿ ನಾವು ಜೀವಿಸಬೇಕು, ಅದನ್ನೆಲ್ಲನೂ ಎಲ್ಲವನ್ನು ಕೊಡಲಿಕ್ಕೆ ಶಕ್ತನಾಗಿದ್ದಾನೆ. ಆದರೆ ಕೆಲವೊಮ್ಮೆ ನಮಗೆ ಪರಿಶ್ ಪರೀಕ್ಷೆಗಳು ಬರ್ಬೋದು, ಕೆಲವೊಮ್ಮೆ ನಾವು ಕೊರತೆಗಳಲ್ಲಿ ಆಗ್ಬೋದು, ಹಾದು ಹೋಗ್ಬೋದು. ಆದರೆ ಅದರ ಬಗ್ಗೆ ಯೋಚಿಸೋದು ಬೇಡ. ಆದರೆ ನಾವೊಂದು ಅರ್ಥ ಮಾಡಿಕೊಳ್ಳೋಣ, ನಾವು ನಿತ್ಯ ಜೀವಕ್ಕೆ ಸಿದ್ಧರಾಗೋಣ. ಯೇಸು ಕೊಟ್ಟಂಥ ಆಜ್ಞೆಗಳನ್ನು ನಾವು ಪಾಲಿಸೋಣ, ದೇವರ ವಿಷಯಗಳ ಐಶ್ವರ್ಯವಂತರಾಗೋಣ, ನಾವು ದೇವರನ್ನು ಮೆಚ್ಚಿಸೋಣ. ನಾವು ಒಂದು ದಿವಸ ನಾವು ಹೇಳೋಣ, ಪ್ರೈಸ್ ಗಾಡ್, ನಾವೇ ನಿಜವಾದ ಐಶ್ವರ್ಯವಂತರು. ಯಾರು ನಿತ್ಯ ಜೀವಕ್ಕೆ ಸಿದ್ಧರಾಗ್ತಾ ಇದ್ದರು, ಯಾರು ಭಯಭಕ್ತಿ ಉಳ್ಳವರಾಗಿ ಜೀವಿಸ್ತಾ ಇದ್ದಾರೋ, ಯಾರು ಯೇಸುವನ್ನು ಕಂಡುಕೊಂಡಿದ್ದಾರೋ, ಯಾರು ಪಾಪ ಕ್ಷಮಾಪಣೆ ಹೊಂದಿಕೊಂಡಿದ್ದಾರೋ ಅವರು ನಿಜವಾಗಲೂ ಐಶ್ವರ್ಯವಂತರು ಪ್ರಿಯರೇ. ಆದ್ದರಿಂದ ಈ ವಾಕ್ಯದ ಮೂಲಕ ದೇವರು ನಿಮ್ಮನ್ನು ಧಾರಾಳವಾಗಿ ಆಶೀರ್ವದಿಸಲಿ. ಚಿಂತಿಸಬೇಡಿ, ಭೌತಿಕ ಆಶೀರ್ವಾದಗಳು ನಮ್ಮ ಹಿಂಬಾಲಿಸ್ತವೆ. ದೇವರು ನಮಗೆ ಅವಶ್ಯಕತೆ ಇರುವಂಥದ್ದನ್ನು ಖಂಡಿತವಾಗಲೂ ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಆತನು ಕೊಡಲು ಶಕ್ತನಾಗಿದ್ದಾನೆ. ಆದರೆ ನಮ್ಮ ಫೋಕಸ್, ನಮ್ಮ ಒಂದು ಕಣ್ಣು ಯಾವುದರ ಮೇಲೆ ಇರಬೇಕು ಅಂತ ಹೇಳಿದರೆ ಆ ನಿತ್ಯ ಜೀವದ ಮೇಲೆ ಇರಬೇಕು ಪ್ರಿಯ. ಯೇಸುವಿನ ಮೇಲೆ ಇರಬೇಕು. ಯೇಸುವನ್ನು ಮತ್ತು ಯೇಸು ಕ್ರಿಸ್ತನನ್ನು ತಿಳಿದುಕೊಳ್ಳುವುದೇ ನಿತ್ಯ ಜೀವ ಎಂಬುದಾಗಿ ನಮಗೆ ವಾಕ್ಯ ಸ್ಪಷ್ಟಪಡಿಸ್ತದೆ ಪ್ರಿಯ. ಆದ್ದರಿಂದ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯುಳ್ಳ ಪರಲೋಕದ ನಮ್ಮ ತಂದೆಯಾದ ದೇವರೇ, ಸ್ತೋತ್ರವಾಗಲಿ. ಹೌದು ಕರ್ತನೆ, ದೇವರ ವಿಷಯಗಳಲ್ಲಿ ನಾವು ಐಶ್ವರ್ಯವಂತರಾಗಲಿಕ್ಕೆ ನಮಗೆ ಕೃಪೆಯನ್ನು ಕೊಡು ಸ್ವಾಮಿ. ಭೌತಿಕವಾಗಿ ನೀನು ಆಶೀರ್ವದಿಸುವ ದೇವರಾಗಿದ್ದೀರಿ. ಸ್ತೋತ್ರ ಸ್ವಾಮಿ. ನಿನ್ನ ದೃಷ್ಟಿಸಿದವರ ಮುಖ ಎಂದಿಗೂ ಲಜ್ಜೆಯೇ ಗೆಡುವುದಿಲ್ಲ ಎಂಬುದಾಗಿ ಹೇಳಿದ್ದೀರಿ ಸ್ವಾಮಿ ದೇವರೇ. ಹಾಲೆಲೂಯ. ನಾನು ಜೀವ ಇರಬೇಕೆಂದಲೂ ನೀವು ಸಮೃದ್ಧಿ ಇರಬೇಕೆಂತಲೂ ಬಂದೆನೆಂದು ಹೇಳಿದ್ದೀರಿ ಸ್ವಾಮಿ ದೇವರೇ. ಈ ಸಮೃದ್ಧಿಯನ್ನು ಕೊಡಲಿಕ್ಕೆ ಶಕ್ತರಾಗಿದ್ದೀರಿ. ಆದರೆ ನಾವು ದೇವರ ವಿಷಯಗಳಲ್ಲಿ ಆ ನಿತ್ಯತ್ವಕ್ಕೆ ಸಿದ್ಧರಾಗುವುದಕ್ಕೆ ನಿನ್ನ ಕೃಪೆಯ ಬಲವನ್ನು ಅನುಗ್ರಹಿಸು. ಮಹಿಮೆ ನಿಮಗೆ ಸಲ್ಲಿಸುತ್ತಾ ಪ್ರಾರ್ಥನೆ ಯೇಸು ಕ್ರಿಸ್ತರ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ಪರಲೋಕದ ಜೀವವುಳ್ಳ ತಂದೆ, ಆಮೇನ್. Thank you. God bless you.